ಜೈ ಭುವನೇಶ್ವರಿಗೆ! ಹುಸೇನನವ್ರಿಗೆ! ಹುಸೇನನವ್ರಿಗೆ! ಕರ್ನಾಟಕ ರಕ್ಷಣಾ ವೇದಿಕೆಗೆ! ತಾಯಿ ಭುವನೇಶ್ವರಿಗೆ! ತಾಯಿ ಭುವನೇಶ್ವರಿಗೆ! ಹುಸೇನಣ್ಣನವ್ರಿಗೆ! ಕನ್ನಡವನ್ನು ಕಲಿಯಬೇಕು, ಕಲಿಯಬೇಕು. ನಾರಾಯಣ ಗೌಡ್ರಿಗೆ! ರಾಜ್ಯಾಧ್ಯಕ್ಷರಾದ ಹುಲಿಯಾದ ನಾರಾಯಣ ಗೌಡ್ರಿಗೆ!
ಆಟೋ ಯೂನಿಯಲ್ಲಿ.
ಕನ್ನಡ!
ನಿನ್ನಲ್ಲೂ.
ಕನ್ನಡ!
ನನ್ನಲ್ಲೂ.
ಕನ್ನಡ!
ಎಲ್ಲೆಲ್ಲೂ.
ಕನ್ನಡ!
ಅಲ್ಲಿ ನೋಡು.
ಕನ್ನಡ!
ಇಲ್ಲಿ ನೋಡು.
ಕನ್ನಡ!
ಅಲ್ಲಿ ನೋಡು.
ಕನ್ನಡ!
ನಿನ್ನಲ್ಲೂ.
ಕನ್ನಡ!
ನಿನ್ನಲ್ಲೂ.
ಕನ್ನಡ!
ನಿನ್ನಲ್ಲೂ.
ಕನ್ನಡ!
ನಿನ್ನಲ್ಲೂ.
ಕನ್ನಡ!
ನನ್ನಲ್ಲೂ.
ಕನ್ನಡ!
ತಾಯಿ ಭುವನೇಶ್ವರಿಗೆ! ತಾಯಿ ಭುವನೇಶ್ವರಿಗೆ! ಕರ್ನಾಟಕ ರಕ್ಷಣಾ ವೇದಿಕೆಗೆ! ಸಮರಸಿಂಹ ಟಿ.ಎ. ನಾರಾಯಣ ಗೌಡರಿಗೆ! ಸಮರಸಿಂಹ ಟಿ.ಎ. ನಾರಾಯಣ ಗೌಡರಿಗೆ! ಜಿಲ್ಲಾಧ್ಯಕ್ಷ ಮೇಡಿವಾಳ ರಾಘವೇಂದ್ರನಿಗೆ! ಕರ್ನಾಟಕ ರಕ್ಷಣಾ ವೇದಿಕೆಗೆ!
ತಾಲೂಕು ಅಧ್ಯಕ್ಷರು ಹುಸೇನಣ್ಣನವ್ರಿಗೆ! ತಾಯಿ ಭುವನೇಶ್ವರಿಗೆ! ತಾಯಿ ಭುವನೇಶ್ವರಿಗೆ! ಅಲ್ಲಿ ನೋಡು, ಇಲ್ಲಿ ನೋಡು, ನನ್ನಲ್ಲೂ, ನಿನ್ನಲ್ಲೂ ಕನ್ನಡ. ತಾಯಿ ಭುವನೇಶ್ವರಿಗೆ!
ಕರ್ನಾಟಕ ರಕ್ಷಣಾ ವೇದಿಕೆಗೆ! ಕರ್ನಾಟಕ ಆಟೋ ಚಾಲಕರ ಘಟಕಕ್ಕೆ! ಕರ್ನಾಟಕ ಚಾಲಕ ಆಟೋ ಘಟಕಕ್ಕೆ! ಬನ್ನಿ. ಏಯ್. ಮಂಜಣ್ಣ, ಮಂಜಣ್ಣ, ಮಂಜಣ್ಣ ಇಲ್ಲಿ, ಮಂಜಣ್ಣ ಇಲ್ಲಿ.
ಮಂಜಣ್ಣಗೆ ಹಾಕಪ್ಪ, ಮಂಜಣ್ಣಗೆ. ಮಂಜಣ್ಣ. ಕರ್ನಾಟಕ ರಕ್ಷಣಾ ವೇದಿಕೆಗೆ! ಮುಲ್ಬಾಗಲ್ ತಾಲೂಕಿನ ಹುಲಿಯಾದ ಹುಸೇನ್ ಅಣ್ಣನವರಿಗೆ! ಕರ್ನಾಟಕ ಪರ ಹೋರಾಟ ಮಾಡುತ್ತಿರುವ ಹುಸೇನ್ ಅಣ್ಣನವರಿಗೆ!
ಕೇಂದ್ರ ಭಾಗದಲ್ಲಿರ್ತಕ್ಕಂಥ ಶ್ರೀ ಕೃಷ್ಣಾರ್ಜುನ ಪ್ರತಿಷ್ಠಾಪಿತ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಪಕ್ಕದಲ್ಲಿ ಆಟೋ ಚಾಲಕರ ಸಂಘದ ವತಿಯಿಂದ ಈ ಆಟೋ ಚಾಲಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಶ್ರೀ ವಸೀಂ ರವರು ಈ ಒಂದು ನವೆಂಬರ್ 1ನೇ ತಾರೀಕು ಆಟೋ ಘಟಕದಿಂದ ಮತ್ತು ಕನ್ನಡ ರಕ್ಷಣಾ ವೇದಿಕೆ ರಾಜ್ಯ ಘಟಕ ನಾರಾಯಣಗೌಡರ ಬಣ ಮುಳಬಾಗಲ್ ತಾಲೂಕು ಹುಸೇನ್ ರವರ ನಾಯಕತ್ವದಲ್ಲಿ ಮತ್ತು ನಮ್ಮ ಹಿರಿಯರಾದ ನಯಾಜ್ ಭಯ್ಯ ಮತ್ತು ಮಂಜಣ್ಣ ಮತ್ತು ಬಾಲಾಜಿ ಮತ್ತು ಇನ್ನ ಅನೇಕ ಮಿತ್ರರು ಈ ಕಾರ್ಯಕ್ರಮವನ್ನು ನವೆಂಬರ್ 1ರ ದಿನ ಕಾರ್ಯಕ್ರಮವನ್ನು ತುಂಬಾ ವೈಭವವಾಗಿ ತಾಯಿ ಭುವನೇಶ್ವರಿಯನ್ನ ಮೆರವಣಿಗೆ ಮಾಡುವ ಮುಖಾಂತರ ಅಂಬೇಡ್ಕರ್ ಸರ್ಕಲ್ ಇಂದ ಹಿಡಿದು ಮತ್ತು ಕೆ ಬೈಪಲ್ಲಿ ರಸ್ತೆಯಲ್ಲಿ ಆ ಭಾಗದಿಂದ ಮೆರವಣಿಗೆ ಬಂದು ಹುಸೇನ್ ರವರ ಮನೆಯ ಮುಂದುಗಡೆ ಪ್ರಾರಂಭವಾದಂತ ಧ್ವಜಾರೋಹಣ ಉದ್ಘಾಟನೆ ಮಾಡಿದಂತ ಗೌರವಾನ್ವಿತ ನಮ್ಮ DYSP ಸಾಹೇಬರು ಮೇಡಮ್ ಅವರು, ಅಲ್ಲಿಂದ ಪ್ರಾರಂಭಗೊಂಡಂತ ಈ ರಥೋತ್ಸವ ಕಾರ್ಯಕ್ರಮ ತುಂಬಾ ವೈಭವವಾಗಿ ಮುಳಬಾಗಿಲಿನ ಮುಖ್ಯ ರಾಜಬೀದಿಗಳಲ್ಲಿ ಮೆರವಣಿಗೆ ಬಂದು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿ ಇರ್ತಕ್ಕಂಥ ಆಟೋ ಘಟಕ, ಇಲ್ಲಿನ ಅಧ್ಯಕ್ಷರು ನಮ್ಮ ನಯಾಜ್ ಮತ್ತು ಹುಸೇನ್ ಮತ್ತು ಅವರ ತಂಡದವರು ತುಂಬಾ ಗೌರವಪೂರ್ವಕವಾಗಿ ನಮ್ಮನ್ನೆಲ್ಲರೂ ಕೂಡ ಆದರದಿಂದ ಸ್ವಾಗತಿಸಿ, ನಮ್ಮೆಲ್ಲರೂ ಕೂಡ ತುಂಬಾ ಗೌರವಯುತವಾಗಿ ಎಲ್ಲ ಸನ್ಮಾನಗಳನ್ನು ಮಾಡುವ ಮುಖಾಂತರ ಇವತ್ತು ನಯಾಜ್, ನಮ್ಮ ಹುಸೇನ್ ಮತ್ತು ನಯಾಜು ಮತ್ತು ನಮ್ಮ ಮಂಜಣ್ಣ ಮತ್ತು ನಮ್ಮ ಇವರೆಲ್ಲರೂ ಕೂಡ ಎಲ್ಲ ಮುಖಂಡರು ಇವತ್ತು ಈ ಒಂದು ಆಟೋ ಘಟಕವನ್ನ ಇಲ್ಲಿ ಉದ್ಘಾಟನೆ ಮಾಡುವ ಮುಖಾಂತರ, ಏನು ಟೇಪನ್ನ ಕತ್ತರಿಸಿ ಉದ್ಘಾಟನೆ ಮಾಡುವ ಮುಖಾಂತರ ಇದಕ್ಕೆ ಚಾಲನೆ ಕೊಡ್ತಾ ಇದ್ದೀವಿ. ತದನಂತರ ಕಾರ್ಯಕ್ರಮಗಳು ಇಡೀ ನಾಡು ನುಡಿ ನೆಲ ಜಲಕ್ಕಾಗಿ ನಾವೆಲ್ಲರೂ ಕೂಡ ಸಂಪೂರ್ಣವಾಗಿ ಕ್ರಿಯಾಶೀಲರಾಗಿ ನಾವೆಲ್ಲರೂ ಕೂಡ ಕೆಲಸ ಮಾಡಿ ಪ್ರಾಮಾಣಿಕತೆಯಿಂದ, ಬದ್ಧತೆಯಿಂದ ಈ ತಾಲೂಕಿನ ಅಭಿವೃದ್ಧಿಗೆ ಕಾರಣಕರ್ತರಾಗ್ತೀವಿ. ಅನೇಕ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತೀವಿ ಮತ್ತು ತಾಲೂಕಿನ ಅಭಿವೃದ್ಧಿಗೆ ಮತ್ತು ಕನ್ನಡದ ಅಭಿವೃದ್ಧಿಗೆ ಗಡಿಯಲ್ಲಿ ಪ್ರತಿಯೊಂದು ಮೂಲೆ ಮೂಲೆಯಲ್ಲೂ ಸಹ ಕಾರ್ಯಕ್ರಮಗಳನ್ನು ರೂಪಿಸುವ ಮುಖಾಂತರ ಕನ್ನಡವನ್ನು ಕಟ್ತೀವಿ ಅಂತೇಳಿ ಹುಸೇನ್ ರವರು ಈ ಒಂದು ಟೇಪು ಕತ್ತರಿಸುವ ಮುಖಾಂತರ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಈ ಒಂದು ಉದ್ಘಾಟನೆ ಮಾಡುವಂತ ಭಾಗ್ಯವನ್ನು ಕಲ್ಪಿಸ್ತಾ ಇದ್ವಿ ಚಪ್ಪಾಳೆ ತಟ್ಟುವ ಮುಖಾಂತರ. ಸರ್, ನೀವು ಏನು ಮಾತಾಡಿ ಸರ್, ಯಾವ್ದ್ರನ್ನ ಹುಸೇನ್.
ನೀವು ಮಾತಾಡಿ.
ಅಧಿಕಾರಿಗಳು ಆಗಿರ್ತಕ್ಕಂಥ ಶ್ರೀಯುತ ಶ್ರೀ ನಮ್ಮ ಸುಬ್ರಹ್ಮಣ್ಯಾಚಾರ್ಯವರು ಈ ಒಂದು ಆಟೋ ಘಟಕದ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಲಿಕ್ಕೆ, ನೋಡ್ಲಿಕ್ಕೆ ಬಂದು ಇವತ್ತು ಇಲ್ಲಿ ಈ ಭಾಗದಲ್ಲಿ ಪ್ರವಾಸಿಗರಿಗೆ ತುಂಬಾ ಅನುಕೂಲವಾದಂತಹ ಒಂದು ಜಾಗ. ಇಲ್ಲಿ ದೇವಾಲಯಗಳಿಗೆ ಬರ್ತಕ್ಕಂಥವ್ರು, ಮಸೀದಿ ಮಂದಿರಕ್ಕೆ ಬರ್ತಕ್ಕಂಥವರಿಗೆ ಆಟೋಗಳವರು ತುಂಬಾ ವ್ಯವಸ್ಥಿತವಾಗಿ, ಗೌರವಯುತವಾಗಿ ಅವ್ರನ್ನ ಏನೋ ಪ್ರವಾಸಕ್ಕೆ ಬಂದಿರತಕ್ಕಂಥವ್ರನ್ನ ಅವರ ಸೇವೆ ಮಾಡುವ ಮುಖಾಂತರ ಮತ್ತು ನಿರ್ದಿಷ್ಟ ಬೆಲೆಯನ್ನು ನೀವು ಅವರಿಂದ ಪಡೆದು ಅವರ ಸೇವೆ ಮಾಡಿ ತಾಲೂಕಿನ ಹೆಸರು ಕೀರ್ತಿಯನ್ನು ಉಳಿಸ್ತೀರಿ ಅಂತೇಳಿ ನಮ್ಮ ಸುಬ್ರಹ್ಮಣ್ಯಾಚಾರ್ಯ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ಗೌರವಪೂರ್ವಕವಾಗಿ ಶಾಲುವನ್ನು ಹೊದಿಸುವ ಮುಖಾಂತರ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ನಮ್ಮ ಆಟೋ ಚಾಲಕರು ಇಡೀ ರಾಜ್ಯಕ್ಕೆ ಮಾದರಿಯಾಗಿ ಈ ತಾಲೂಕಲ್ಲಿ ಕೆಲಸ ಮಾಡಲಿದ್ದಾರೆ, ಈ ನಗರದಲ್ಲಿ ಕೆಲಸ ಮಾಡಲಿದ್ದಾರೆ. ನಾವೆಲ್ಲರೂ ಕೂಡ ಅಣ್ಣ ತಮ್ಮಂದಿರಂತೆ ಸಾಮರಸ್ಯವಾಗಿ ಯಾವುದೇ ಜಾತಿ ಮತ ಭೇದ ಭಾವಗಳನ್ನು ಬದಿಗೊತ್ತಿ ನಾವೆಲ್ಲರೂ ಕೂಡ ಅಣ್ಣ ಅಂತ ಬದುಕಬೇಕು, ಇಡೀ ರಾಜ್ಯಕ್ಕೆ ಮಾದರಿ ಆಗಬೇಕು. ಕನ್ನಡ ರಕ್ಷಣಾ ವೇದಿಕೆ ಮೂಲ ಆಶಯ ನಾಡು ನುಡಿ ನೆಲ ಜಲದ ಸಂರಕ್ಷಣೆ ಹುಸೇನ್ ರವರ ಆಶಯ ಅದಾಗಿದೆ. ಅನೇಕ ಕಾರ್ಯಕ್ರಮಗಳ ಅಭಿವೃದ್ಧಿಗೆ ಕಾರಣಕರ್ತರಾಗಿರ್ತಕ್ಕಂಥ ಹುಸೇನ್ ರವರು ಮುಂದಿನ ದಿನಗಳಲ್ಲಿ ಇನ್ನೂ ಈ ತಾಲೂಕಿಗೆ ಹೆಚ್ಚಿನ ಹೋರಾಟಗಳನ್ನು ಮಾಡುವ ಮುಖಾಂತರ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಮಾಡಬೇಕು, ಇನ್ನೂ ಹೆಚ್ಚಿನ ಸೇವೆ ಮಾಡಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭುವನೇಶ್ವರಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನವೆಂಬರ್ 1ನೇ ತಾರೀಕು, ಅಂದ್ರೆ ಕನ್ನಡ ರಾಜ್ಯೋತ್ಸವ. ಕರ್ನಾಟಕ ಜನತೆಗೆಲ್ಲರಿಗೂ, ನಾಡಿನ ಜನತೆಗೆಲ್ಲರಿಗೂ ಕೂಡ, ರೈತಾಪಿ ವರ್ಗದವ್ರಿಗೆ, ಕೂಲಿ ಕಾರ್ಮಿಕರಿಗೆ ಎಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಇವತ್ತು ಮುಳಬಾಗಿಲು ನಗರದಲ್ಲಿ ದ್ವಿಚಕ್ರ ವಾಹನಗಳ ರ್ಯಾಲಿ ಹಮ್ಮಿಕೊಂಡಿದ್ದು, ಅದರ ಜೊತೆಗೆ ಆಟೋ ಘಟಕದಿಂದ ಅವರು ಸಹ ಆಟೋ ಮೆರವಣಿಗೆ ಕೂಡ ಪಾಲ್ಗೊಂಡಿದ್ದು, ಇವತ್ತು ಶ್ರೀ ಆಂಜನೇಯ ಸ್ವಾಮಿ ಆಟೋ ನಿಲ್ದಾಣ, ನಮ್ಮ ಮುಳಬಾಗಿಲು ಸರ್ಕಾರಿ ಬಸ್ ಸ್ಟ್ಯಾಂಡಲ್ಲಿ ಟೇಪ್ ಕಟ್ ಮಾಡೋ ಮುಖಾಂತರ ಕನ್ನಡ ರಾಜ್ಯೋತ್ಸವವನ್ನು ನಮ್ಮ ಆಟೋ ಘಟಕದ ಅಧ್ಯಕ್ಷರಾಗಿರುವಂತಹ ವಸೀಂ ಅಣ್ಣನವರ ಅಧ್ಯಕ್ಷತೆಯಲ್ಲಿ ಉದ್ಘಾಟನೆಯನ್ನು ಮಾಡಿದ್ವಿ. ಇದರ ಜೊತೆಗೆ ಸಹಕರಿಸಿದ ಕನ್ನಡ ಆಟೋ ಚಾಲಕರ ಎಲ್ಲ ಮುಖಂಡರುಗಳು ಕೂಡ ಹೃತ್ಪೂರ್ವಕ ಅಭಿನಂದನೆಗಳನ್ನ ಹೇಳುತ್ತಾ, ಅದರ ಜೊತೆಗೆ ವರ್ಷ ವರ್ಷನೂ ಕೂಡ ಆಟೋವನ್ನ ತುಂಬಾ ವಿಜೃಂಭಣೆಯಿಂದ ಒಂದು ಆಕರ್ಷಕವಾಗಿ ತನ್ನದೇ ಆದಂತಹ ಒಂದು 15ರಿಂದ 25 ಸಾವಿರ ರೂಪಾಯಿಗಳನ್ನ ಆಟೋಗೆ ಖರ್ಚು ಮಾಡಿ ಡೆಕೋರೇಷನ್ ಅನ್ನ ಮಾಡಿ ನಮ್ಮ ಚಂದೂರವರು ಮೆರವಣಿಗೆಯಲ್ಲಿ ಭಾಗಿಯಾದರು. ಸ್ನೇಹಿತರೆ, ನಮ್ಮ ಮುಳಬಾಗಿಲು ಗಡಿಭಾಗ ಆಗಿರೋದ್ರಿಂದ ತಿಂಗಳಿಗೆ ಒಂದು ಎರಡು ಕಾರ್ಯಕ್ರಮಗಳನ್ನ ನಮ್ಮ ರಾಜ್ಯಾಧ್ಯಕ್ಷ ಆಗಿರುವಂತಹ ಟಿ.ಎ. ನಾರಾಯಣಗೌಡರು, ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂತಹ ಮೇಡಿವಾಳ ರಾಘವೇಂದ್ರನವರ ಅಧ್ಯಕ್ಷತೆಯಲ್ಲಿ ನಾವು ಮುಳಬಾಗಿಲಿನಲ್ಲಿ ತಿಂಗಳಿಗೆ ಎರಡು ಮೂರು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇರ್ತೀವಿ. ಯಾಕೆ ಅಂದ್ರೆ ಹಲವಾರು ಕೆಲಸ ಕಾರ್ಯಗಳು ನಮ್ಮ ಸಂಘಟನೆಯ ಸದಸ್ಯರಿಗೆ ಇದ್ರೂ ಕೂಡ ಕನ್ನಡ ಸೇವೆ, ತಾಯಿ ಭುವನೇಶ್ವರಿಯ ಸೇವೆ ಮಾಡಲಿಕ್ಕೆ ಅವರ ಕೆಲಸ ಕಾರ್ಯಗಳನ್ನು ಬಿಟ್ಟು ಕಾರ್ಯಕ್ರಮ ಇರೋದ್ರಿಂದ ಇದ್ರೆ ಕೂಡಲೇ ಬಂದು ಆ ಕಾರ್ಯಕ್ರಮಕ್ಕೆ ಜಾಯಿನ್ ಆಗಿ ಈ ಒಂದು ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡಿಸ್ತಿರ್ತಾರೆ. ಆದ್ರಿಂದ ಇವತ್ತು ತುಂಬಾ ಸಂತೋಷದಿಂದ, ಸಡಗರದಿಂದ ನಾವೆಲ್ಲರೂ ಕೂಡ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದೀವಿ. ನಮ್ಮ ಅಲ್ಲಿ ಮನ್ನಾನಪಲ್ಲಿ ರೋಡಲ್ಲಿ ನಮ್ಮ DYSP madam ಆದಂತಹ ಮನೀಷಾ ಮೇಡಮ್ ಅವರು ಕೂಡ ಸಹ ನಮಗೆ ಚಾಲನೆ ಮಾಡಿ ಕೊಟ್ಟರು ಅವರು ಕೂಡ. ಅದರಿಂದ ಅವ್ರಿಗೂ ಕೂಡ ಧನ್ಯವಾದಗಳು ಹೇಳುತ್ತಾ, ಅದರ ಜೊತೆಗೆ ನಮ್ಮ ಮುಳಬಾಗಿಲು ನಗರ ಗ್ರಾಮ, ನಮ್ಮ ಮುಳಬಾಗಿಲು ನಗರ ಠಾಣೆಗೆ ಬಂದಿರುವಂತಹ ಸಂಗನಾಥ್ ಸರ್ ಅವರು ಕೂಡ ನಮಗೆ ಈ ಒಂದು ಮೆರವಣಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೂ ಧನ್ಯವಾದಗಳು ಹೇಳುತ್ತಾ, ಇದೇ ತಿಂಗಳು 16ನೇ ತಾರೀಕು ನಮ್ಮ ಶಾಸಕರಾಗಿರುವಂತಹ ಸಮೃದ್ಧಿ ಮಂಜುನಾಥ್ ಸರ್ ಅವರ ಒಂದು ಅಧ್ಯಕ್ಷತೆಯಲ್ಲಿ 16ನೇ ತಾರೀಕು ವಿಜೃಂಭಣೆಯಿಂದ ಒಂದು ಕಾರ್ಯಕ್ರಮ ನಡೀತಾ ಇದೆ. ಆ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ, ಯಾಕೆಂದ್ರೆ JDS, Congress, BJP ಯಾವ್ದನ್ನ ಆಗಿರ್ಬೋದು, ಕನ್ನಡ ಅಂತ ಬಂದಾಗ ಎಲ್ಲರೂ ಕೂಡ ಒಗ್ಗಟ್ಟಿನಲ್ಲಿ ಏನ್ ಬಲವಿದೆ ಅಂತ ಹೇಳ್ತಾರೆ, ಆ ಒಗ್ಗಟ್ಟಿನ ಪ್ರದರ್ಶನ ನಾವೆಲ್ಲರೂ ತೋರಬೇಕಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಇವತ್ತು ಸಂತೋಷದಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದೀವಿ. ಇದೇ ರೀತಿ ಯಾವತ್ತೂ ಕೂಡ ತಾಯಿ ಭುವನೇಶ್ವರಿ ಆಶೀರ್ವಾದ ಎಲ್ಲರಿಗೂ ಇರಲಿ. ಸಂಘಟನೆಯನ್ನು ಬಲಪಡಿಸುವ ನಿಟ್ಟಿನಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಮುಂದಾಳ್ತೋಣ ಹೋಗ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಹೋಬಳಿ ಮಟ್ಟದ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರುಗಳು, ಪಂಚಾಯತಿ ಸದಸ್ಯರುಗಳು, ಅಧ್ಯಕ್ಷರುಗಳು ಎಲ್ಲರೂ ಕೂಡ, ಘಟಕದ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಮುಳಬಾಗಿಲು ನಗರಕ್ಕೆ ಬಂದು, ಅದೇ ರೀತಿ ನಂಗ್ಲಿದಲ್ಲಿ ಒಂದು ನಮ್ಮ ನಂಗ್ಲಿ ಘಟಕದ ಫಾದ್ ಆಗಿರೋದು ಅವ್ರದೇ ಆದಂಥ ಒಂದು ಕಾರ್ಯಕ್ರಮ ನಂಗ್ಲಿಲಿ ಕೂಡ ನಡೀತಾ ಇದೆ. ಅವ್ರಿಗೂ ಕೂಡ, ಯಾಕಂದ್ರೆ ಗಡಿ ಭಾಗದಲ್ಲಿ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ಅವ್ರಿಗೂ ಕೂಡ ನಾನು ಅವ್ರಿಗೂ ಕೂಡ ಅಭಿನಂದನೆಗಳು ಹೇಳ್ತಾ, ಈ ಒಂದು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಆಟೋ ಮುಖಂಡರಾಗಿರುವಂತಹ ಫೈವಣ್ಣನವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅವರು ಕೂಡ ಯಶಸ್ವಿ ಮಾಡಿದ್ದಾರೆ. ನಾನು ಫೈವಣ್ಣವ್ರಿಗೆ ಎಷ್ಟು ಹೇಳಿದ್ರು ಕಡಿಮೆನೆ, ಯಾಕಂದ್ರೆ ಈ ಒಂದು ಆಟೋ ಘಟಕ ಆಗಲಿ, ಆಟೋ ಅವ್ರಿಗೆ ಏನೇ ಒಂದು ಹೆಚ್ಚು ಕಡಿಮೆ ಆಗೋ ಒಂದು ಮುಂದಾಳು ತಗೊಂಡು ಅವರು ಸಹಕಾರ ಕೊಡ್ತಿರ್ತಾರೆ. ಅವ್ರಿಗೂ ಕೂಡ ಒಳ್ಳೇದು ಮಾಡ್ಲಿ ಸಂದರ್ಭ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಕನ್ನಡ ಮನಸ್ಸುಗಳಿಗೆಲ್ಲರಿಗೂ ಕೂಡ ಹೃತ್ಪೂರ್ವಕ ಅಭಿನಂದನೆಗಳು ಹೇಳ್ತಾ, 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಮುಳಬಾಗಿಲು ತಾಲೂಕಿನ ಜನರಿಗೆ ವಿಶೇಷವಾಗಿ ಹೇಳುತ್ತಾ, ನನ್ನ ಎರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಕೂಡ ವಂದಿಸುತ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.